ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ and ನೀವು ನೋಡ್ತಾ ಇದ್ದೀರಾ ಹೊಸ Mahindra XEV 9S. ನಿಮಗೆ Mahindra XEV 9e ಬಗ್ಗೆ ಗೊತ್ತೇ ಇದೆ ಅಂಡ್ BE6 ಬಗ್ಗೆನೂ ಗೊತ್ತೇ ಇದೆ. ನಿನ್ನೆ ನಾವೊಂದು BE6ನ ಫಾರ್ಮುಲಾ ಎಡಿಷನ್ ಕಾರ್ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಇದು ಆಕ್ಚುಲಿ ಮಹೀಂದ್ರದವ್ರು ತಂದಿರುವಂಥ 7 ಸೀಟರ್ ಎಲೆಕ್ಟ್ರಿಕ್ SUV ಇದು. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರ್ನ ಪ್ರೈಸು, ಇದರ ಫೀಚರ್ಸು, ಇದರ ಪರ್ಫಾರ್ಮೆನ್ಸು ಎಲ್ಲಾನು ಕೂಡ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲೂ ಹೋಗಬೇಡಿ, ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಗೊತ್ತೇ ಇದೆ, ಮಹೀಂದ್ರದವರು ಇತ್ತೀಚೆಗೆ ಎಲೆಕ್ಟ್ರಿಕ್ನ ಒಂದು ಕ್ಷೇತ್ರದಲ್ಲಿ ಭಾರಿ ಒಂದು ಕ್ರಾಂತಿಕಾರಿ ಬದಲಾವಣೆಗಳನ್ನ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬಂದಿರುವಂತಹ ಮೊದಲ ಎರಡು ಕಾರುಗಳು ಯಾವುದು ಅಂತ ಕೇಳಿದ್ರೆ, ಅವರ ಇಂಗ್ಲೋ ಪ್ಲಾಟ್ಫಾರ್ಮ್ ಅಲ್ಲಿ ಬಂದಿರುವಂತಹ Mahindra XEV 9e ಮತ್ತೆ BE6. ಇದು ಅದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬರ್ತಿರುವಂತಹ ಮತ್ತೊಂದು ಕಾರ್ ಇದು. ಇದರಲ್ಲಿ 7 ಸೀಟರ್ ಇದೆ. ನಿಮಗೆ ಒಂದು ಫ್ಯಾಮಿಲಿ, ನೀವು ಫ್ಯಾಮಿಲಿಗೋಸ್ಕರ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ನೋಡ್ತಾ ಇದ್ರೆ ರೇಂಜ್ ಸಿಕ್ಕಾಪಟ್ಟೆ ಜಾಸ್ತಿ ಇರಬೇಕು, ಒಂದು 500 ಕಿಲೋಮೀಟರ್ಗಿಂತ ರೇಂಜ್ ತುಂಬಾ ಜಾಸ್ತಿ ಇರಬೇಕು, ಬಟ್ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಇರಬೇಕು, ಒಳಗಡೆ ಲಕ್ಸುರಿ ಆಗಿರುವಂತಹ ಇಂಟೀರಿಯರ್ ಇರಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಏನಾದ್ರು ಇದ್ರೆ ಖಂಡಿತ ಈ ಒಂದು ಕಾರ್ ಇದೆಯಲ್ಲ, ಇದು ನಿಮಗೆ ಹೇಳಿ ಮಾಡಿಸಿರೋದು. ಸೊ ಸೇಫ್ಟಿ ಬಗ್ಗೆ ಎಲ್ಲ ಗೊತ್ತೇ ಇದೆಯಲ್ಲ, ಮಹೇಂದ್ರ ಕಾರ್ಗಳೆಲ್ಲ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಅದಕ್ಕಿಂತ ಮುಂಚೆ ಡಿಸೈನ್ ಬಗ್ಗೆ ಮಾತಾಡೋಣ. ಈ ಒಂದು ಕಾರ್ನ ಮುಂದ್ಗಡೆಯಿಂದ ನೋಡಿದ್ರೆ XEV 9e ನೋಡ್ದಂಗೆ ಆಗುತ್ತೆ. ಹಿಂದ್ಗಡೆಯಿಂದ ನೋಡಿದ್ರೆ ನಮಗೆ ಆಕ್ಚುಲಿ XEV 700 ಆ ಒಂದು ಸಣ್ಣ ಟಚ್ಗಳೆಲ್ಲ ಇದೆ. ಆದ್ರೂ ಕೂಡ ನಮಗೆ ಏನಾದರೂ ಚೇಂಜಸ್ ಆಗಿದೆ ಅಂತ ಕೇಳಿದ್ರೆ ಅಂತಹ ಚೇಂಜಸ್ ಏನಾಗಿಲ್ಲ. ನಮಗೆ ಇಲ್ಲಿ ಕನೆಕ್ಟಿಂಗ್ DRLs ಬರುತ್ತೆ, ಬೈ LED head lamps ನಮಗೆ ಇದ್ರಲ್ಲಿ ಬರ್ತಾ ಇದೆ, ಅಂಡ್ ಕ್ಲೋಸ್ಡ್ ಆಗಿರುವಂಥ ಗ್ರಿಲ್ ಇದೆ, ಮಹೀಂದ್ರಾದ ಎಲೆಕ್ಟ್ರಿಕ್ ಲೋಗೋ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, ಅಡಾಸಿಗೆ ಬೇಕಾದಂತಹ ರೆಡಾರ್ನ ನಮಗೆ ಇಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ಬೇಕಾದಂಥ ಕ್ಯಾಮ್ರಾನ ಅಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಡೀಸೆಂಟ್ ಆಗಿ ಡಿಸೈನ್ ಮಾಡಿರುವಂಥ ಕಾರ್ ಅಂತ ಹೇಳ್ಬೋದು ನಮಗಿದು. ಸೊ ಪ್ರೈಸ್ ಬಗ್ಗೆ ನಾನು ಈಗಲೇ ಹೇಳ್ಬಿಡ್ಲಾ ಆಮೇಲೆ ಹೇಳಲ್ಲ ಅಂತ ಯೋಚನೆ ಮಾಡ್ತಿದ್ದೀನಿ, ಈಗಲೇ ಹೇಳ್ಬಿಡ್ತೀನಿ. ಸೊ ಈ ಒಂದು ಕಾರ್ನ ಪ್ರೈಸ್ ನಮಗೆ 19.95 ಲ್ಯಾಕ್ಸ್ ಇಂದ 29.45 ಲ್ಯಾಕ್ಸ್ ತನಕ ಎಕ್ಸ್ ಶೋರೂಮಲ್ಲಿ ಬರುತ್ತೆ. ಸೊ ಹಾಗಂತ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರುವಂಥ ಕಾರ್ ಅಂತ ನೀವು ಅನ್ಕೊಂಬೇಡಿ. ಈ ಒಂದು ಕಾರಲ್ಲಿ ಇರುವಂತಹ ಫೀಚರ್ಸು, ಇದರ ಒಂದು ರೇಂಜು, ಇದರ ಒಂದು ಪರ್ಫಾರ್ಮೆನ್ಸ್ ನಿಮಗೆ ಒಂದು 50-60 ಲಕ್ಷದ ಎಲೆಕ್ಟ್ರಿಕ್ SUVಗಳಲ್ಲಿ ಬೇಕಾದರೆ ಎಕ್ಸ್ಪೆಕ್ಟ್ ಮಾಡ್ಬೋದೇನೋ ಲಕ್ಸುರಿ ವೆಹಿಕಲಲ್ಲಿ. ಸೊ ಅಂತಹ ಒಂದು ವಿಷಯಗಳನ್ನ ಇದರಲ್ಲಿ ಇಟ್ಟಿದ್ದಾರೆ ಮಹೀಂದ್ರದವರು. ಈಗ ಸೈಡಿಗೆ ಬರೋಣ, ಸೈಡಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಈ ಒಂದು ಕಾರ್ನ ಸೈಡಿಗೆ ಬಂದಾಗಲೂ ಕೂಡ ನನಗೆ, ನಾನು ಹೇಳಿದ್ನಲ್ಲ, ನನಗೆ ಈ ಒಂದು ಭಾಗ ಏನಿದೆ ಇದು ನನಗೆ XEV 9e ಒಂದು ನೆನಪು ಮಾಡುತ್ತೆ. ಆ್ಯಂಡ್ ಉಳಿದಿರುವಂತಹ ಈ ಒಂದು ಭಾಗ ಏನಿದೆ, ನೀವು ಅದು ನೋಡಿದ್ರೆ ಕಣ್ಣು ಮುಚ್ಕೊಂಡು ಇದು ಮಾತ್ರ ನೋಡಿದ್ರೆ ನಿಮಗೆ ಇದು ಆಕ್ಚುಲಿ XEV 700 ಅಂತ ಅನ್ಸುತ್ತೆ. ಸೊ ಆ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ. ಸೈಡಲ್ಲಿ ನಾವು ನೋಡುವಾಗ ನಮಗೆ 18 ಇಂಚಿನ ವೀಲ್ ಸಿಗ್ತಾ ಇದೆ. ಸೊ 18 ಇಂಚ್ ನಿಮಗೆ ಸ್ವಲ್ಪ ಸಣ್ಣದು ಅಂತ ಅನ್ಸಿದ್ರೆ ಏನು ಮಾಡೋಕ್ಕಾಗಲ್ಲ, ನಿಮಗೆ ಬೇರೆ ಆಪ್ಷನ್ ಇಲ್ಲ. ಯಾಕಂದ್ರೆ ಇದು ಪ್ಯಾಕ್ 3 ಎಬೋವಲ್ ಬರುವಂಥ ಟಾಪ್ ವೇರಿಯಂಟ್ ಇದು. ಈ ಟಾಪ್ ವೇರಿಯಂಟಲ್ಲೂ ಕೂಡ ನಮಗೆ ಇದೇ ಒಂದು ವೀಲ್ ಬರ್ತಾ ಇದೆ. ಬಟ್ ನೋಡೋಕ್ಕೆ ತುಂಬ ನಮಗೆ ಸ್ಟೇಬಲ್ ಪರ್ಫಾರ್ಮೆನ್ಸ್ ಕೊಡುವಂತಹ ಒಂದು ವೀಲ್ನ ಪ್ರೊಫೈಲ್ ಅಂತ ಬೇಕಾದ್ರೆ ಹೇಳ್ಬೋದು. 235/60 ಒಂದು 18 ಇಂಚಿನ ವೀಲ್. ಇನ್ನು ನಾವು ಅದೇ ರೀತಿ ಹಿಂದಕ್ಕೆ ಬಂದಾಗ ನಮಗೆ ಈ ಒಂದು ಎಲ್ಲ ವೇರಿಯಂಟಲ್ಲೂ ನಮಗೆ ಈ ಒಂದು ORVM ಏನಿದೆ ಇದು ನಮಗೆ ಡ್ಯುಯಲ್ ಕಲರಲ್ಲಿ ಬರುತ್ತೆ. ಒಂದು ಬಾಡಿ ಕಲರ್, ಇನ್ನೊಂದು ಬ್ಲ್ಯಾಕ್. ನೀವು ನೋಡ್ತೀರಲ್ಲ ಇದು. ಆ್ಯಂಡ್ ಇಲ್ಲಿ ನಮಗೆ ಟರ್ನ್ ಇಂಡಿಕೇಟರ್ಸ್ ಇದೆ, 360 ಡಿಗ್ರಿ ಕ್ಯಾಮ್ರಾ ನಮಗೆ ಇದೆ, ಸೈಡ್ ಪಾರ್ಕಿಂಗ್ ಕ್ಯಾಮ್ರಾ ಆಗಿ ವರ್ಕ್ ಆಗುತ್ತೆ. ಅದೇ ರೀತಿ ವಿಂಡೋ ಟ್ರಿಮ್ಸ್ ಅನ್ನು ನೋಡುವಾಗ ನಮಗೆ ಒಂದು ಸಿಲ್ವರ್ ಕಲರ್ನ ವಿಂಡೋ ಟ್ರಿಮ್ಸ್ ನಾವಿಲ್ಲಿ ನೋಡ್ಬೋದು. ನಮಗೆ ಪಿಯಾನೋ ಬ್ಲ್ಯಾಕ್ ಕಲರ್ ಅಲ್ಲಿ ನಮಗೆ ಪಿಲ್ಲರ್ಸ್ ಎಲ್ಲಾನು ಕೂಡ ಫಿನಿಶ್ ಆಗಿದೆ. ಇಲ್ಲೊಂದು ಕ್ವಾರ್ಟರ್ ಗ್ಲಾಸ್ ಕೊಟ್ಟಿದ್ದಾರೆ, ಯಾಕೆಂದ್ರೆ ನಮಗೆ ಹಿಂದ್ಗಡೆ ಕೂರೋರಿಗೆ ಒಂದು ಸ್ವಲ್ಪ ಜಾಸ್ತಿ ವ್ಯೂ ಕೊಡೋದಕ್ಕೋಸ್ಕರ. ಪ್ಯಾನೋರಾಮಿಕ್ ಸನ್ರೂಫ್ ಕೂಡ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಫಂಕ್ಷನಲ್ ಅಲ್ಲದೆ ಇರುವಂತಹ ಒಂದು ರೂಫ್ ರೇಲ್ಸ್ ಅಂತ ಹೇಳ್ಬೋದು ನಮಗೆ, ಅದು ಇಲ್ಲಿ ನಮಗೆ ಸಿಗ್ತಾ ಇದೆ. ಇನ್ನು ನಮಗೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ ಸಿಗ್ತಾ ಇದೆ. ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡಲೇಬೇಕು. ನಮಗೆ ಈ ಒಂದು ಗ್ಲಾಸಿ ಫಿನಿಶ್ ಅಲ್ಲಿ ಬಾಡಿ ಕ್ಲಾಡಿಂಗ್ ಫಿನಿಶ್ ಆಗಿದೆ. ನಂಗೆ ಅದಷ್ಟು ಇಷ್ಟ ಆಗಲ್ಲ, ಯಾಕಂದ್ರೆ ನಮಗೆ ಮ್ಯಾಟ್ ಕಲರ್ನಲ್ಲಿ ಮ್ಯಾಟ್ ಬ್ಲ್ಯಾಕಲ್ಲಿ ಇದ್ರೆ ನಮಗೆ ಸಣ್ಣ ಪುಟ್ಟ ಸ್ಕ್ರಾಚಸ್ ಆದರೆ ಗೊತ್ತಾಗಲ್ಲ. ಬಟ್ ಇದರಲ್ಲಿ ನಮಗೆ ಸಣ್ಣ ಪುಟ್ಟ ಸ್ಕ್ರಾಚ್ ಆದಾಗ ಗೊತ್ತಾಗುತ್ತೆ. ಹಾಗಾಗಿ ನನಗೆ ಈ ಒಂದು ಅದಷ್ಟೊಂದು ಇಷ್ಟ ಆಗಿಲ್ಲ. ವೇರಿಯಂಟ್ನ ಒಂದು ಹೆಸರಿಲ್ಲಿದೆ. ಇನ್ನು ನಾವು ಹಿಂದೆ ಹೋಗೋಣ, ಹಿಂದೆ ಹೋಗಿ ಏನಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲೇನಪ್ಪ ಇಲ್ಲೊಂದು ಫ್ಯೂಯಲ್ನ ಲಿಡ್ ಇಟ್ಟಿದಾರಲ್ಲ ಅಂತ ನಾವು ನೋಡ್ತೀವಿ. ಬಟ್ ಇದು ಆಕ್ಚುಲಿ ಎಲೆಕ್ಟ್ರಿಕ್ ಪ್ಲಗ್ ಏನಿದೆ ನಮಗೆ ಚಾರ್ಜ್ ಮಾಡಕ್ಕೆ ಬೇಕಂತ ಸಾಕೆಟ್ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, AC ಮತ್ತು DC charging ಎರಡು ಕೂಡ ನಮಗೆ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಈಗ ಇದನ್ನು ಸದ್ಯ ಕ್ಲೋಸ್ ಮಾಡೋಣ, ಹಿಂದಕ್ಕೆ ಹೋಗೋಣ, ಹಿಂದೆ ಹೋಗಿ ನಾವು ಏನಿದೆ ಅಂತ ನೋಡೋಣ. ಈ ಒಂದು ಕಾರ್ ನಮಗೆ ಹಿಂದ್ಗಡೆ ತುಂಬಾ ಡೀಸೆಂಟ್ ಆಗಿರುವಂತಹ ಡಿಸೈನಿಂಗ್ ಅಂತ ಹೇಳ್ಬೋದು. ನಮಗೆ XEV 9e ಸ್ವಲ್ಪ ಜಾಸ್ತಿ ಮಾಡಿದ್ರು, ಬೇಕಾದ್ರೆ ಜಾತ್ರೆ ಮಾಡಿದ್ರು ಅಂತ ಬೇಕಾದ್ರೆ ಹೇಳ್ಬೋದು. ಬಟ್ ಇದ್ರಲ್ಲಿ ನಮಗೆ ಆ ಒಂದು ಕನೆಕ್ಟಿಂಗ್ ಟೇಲ್ ಲ್ಯಾಂಪ್ ಎಲ್ಲ ಕೊಟ್ಟಿಲ್ಲ. ಇತ್ತೀಚೆಗೆ ಎಲ್ಲ ಕಾರಲ್ಲೂ ಕೂಡ ಕನೆಕ್ಟಿಂಗ್ ಟೇಲ್ ಲ್ಯಾಂಪ್ ಎಲ್ಲ ಕೊಡ್ತಾ ಇದ್ದಾರೆ. ನನಗೆ ಪರ್ಸನಲ್ ಅದಷ್ಟು ಇಷ್ಟ ಆಗಲ್ಲ. ನಮಗೆ ಈ ರೀತಿಯಾದಂಥ ಕ್ಲಾಸಿಕ್ ಆಗಿರುವಂತಹ ಒಂದು ಟೇಲ್ ಲ್ಯಾಂಪ್ ಆಕ್ಚುಲಿ ಇಷ್ಟ ಆಗೋದು. ರ್ಯಾಪರ್ ಒಂದು ಟೇಲ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಇಲ್ಲೊಂದು ಸ್ಪಾಯ್ಲರ್ ಇದೆ, ಶಾರ್ಕ್ ಫಿನ್ ಆಂಟಿನಾ ಇದೆ, ಇಲ್ಲೊಂದು ಸ್ಟಾಪ್ ಲೈಟ್ ಇದೆ, ಹೈ ಮೌಂಟ್ ಸ್ಟಾಪ್ ಲೈಟ್ ಇದೆ. ಅದೇ ರೀತಿ ನಮಗೆ ವಿಂಡ್ಶೀಲ್ಡ್ ಅಲ್ಲಿ ಡಿಫಾಗಸ್ ವಿತ್ ನಮಗೆ ಒಂದು ವೈಫರ್ ಬರ್ತಾ ಇದೆ. ಸೊ ಟೋಟಲ್ ಆಗಿ ನಮಗೆ ಇದಿಷ್ಟೇ ಸಿಗೋದು. ಇನ್ನು ನಾವು ಕೆಳಗೆ ಸ್ಕಿಡ್ ಪ್ಲೇಟ್ ಬಗ್ಗೆ ನೋಡೋದಾದ್ರೆ ನಮಗೆ ಇದು ಸೆನ್ಸರ್ಸ್ ಜೊತೆಗೆ ರಿಫ್ಲೆಕ್ಟರ್ ಕೂಡ ಇದೆ. ಒಂದು ಪಿಯಾನೋ ಬ್ಲ್ಯಾಕ್ ಅಲ್ಲಿ ಫಿನಿಶ್ ಆಗಿದೆ. ಇನ್ನು ಈ ಒಂದು ಬೂಟ್ನ ಓಪನ್ ಮಾಡೋಣ. ಎಲೆಕ್ಟ್ರಿಕ್ ಟೇಲ್ ಗೇಟ್ ನಮಗೆ ಇದ್ರಲ್ಲಿ ಬರಲ್ಲ. ನೀವು ಇಲ್ಲಿ ನೋಡ್ತೀರಲ್ಲ, ನಾವು ಒಂದು ಸಣ್ಣ ಒಂದು ಬ್ಯಾಗ್ನಲ್ಲಿ ಇಟ್ಟಿದ್ದೀವಿ. ಸೊ ಈ ಒಂದು ಬ್ಯಾಗೆಲ್ಲ ಇಟ್ಟು ಕ್ಲೋಸ್ ಮಾಡ್ಬೋದು. ಬಟ್ ನೀವು ಇದೆರಡನ್ನೂ ಕೂಡ ಕ್ಲೋಸ್ ಮಾಡಿದ್ರೆ 1200 ಲೀಟರ್ ನಾವು ಒಂದು ಬೂಟ್ ಸ್ಪೇಸ್ ಕೂಡ ನಮಗೆ ಇದ್ರಲ್ಲಿ ಅಷ್ಟೊಂದು ದೊಡ್ಡದಾಗಿರುವಂತಹ ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. 7 ಜನ ಹೋಗುವಾಗ ನಿಮಗೆ ಲಗೇಜ್ ಇಡೋದು ಒಂದು ಸ್ವಲ್ಪ ಕಷ್ಟ ಆಗ್ಬೋದು. 5 ಜನ ಹೋಗೋದಾದ್ರೆ ಇದನ್ನ ಕ್ಲೋಸ್ ಮಾಡಿ ನೀವು ಆರಾಮಾಗಿ ಲಗೇಜ್ ಇಡ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಹೊರಗಡೆ ಸಿಗುವಂಥದ್ದು. ಒಳಗಡೆ ಏನಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ಒಂದು ಕಾರ್ನ ಮೈನ್ ಆಗಿರೋ ಹೈಲೈಟ್ ಏನು ಅಂದರೆ ಇದೊಂದು third row seat. So third row ಸೀಟಲ್ಲಿ ಯಾರು ಕೂರ್ಬೋದು, ಯಾರಿಗೆಲ್ಲ ಕೂತ್ರೆ ಹೇಗೆ ಫೀಲ್ ಆಗುತ್ತೆ ಅನ್ನೋದು ನೋಡೋಣ ಬನ್ನಿ. ಸೊ ಅದನ್ನು ಆಕ್ಸೆಸ್ ಮಾಡೋದಕ್ಕೆ ಜಸ್ಟ್ ನಾವು ಇದನ್ನು ಓಪನ್ ಮಾಡಬೇಕು. ನಮಗೆ ಇಲ್ಲಿ ಒಂದು ಬಟನ್ ಇದೆ, ಇದನ್ನ ಜಸ್ಟ್ ಇದು ಮಾಡಿದ್ರೆ ಇದು ಈ ರೀತಿಯಾಗಿ ಫೋಲ್ಡ್ ಆಗುತ್ತೆ. ಆಮೇಲೆ ಅದೇ ರೀತಿ ನಾವು ಸ್ವಲ್ಪ ಮುಂದಕ್ಕೆ ಒಳಗೆ ಹೋಗೋಣ. ನಾನಿದ್ದೀನಿ ಈ ಒಂದು ಕಾರ್ನ ಥರ್ಡ್ ರೋ ಸೀಟಲ್ಲಿ. ಸ್ಪೇಷಿಯಸ್ ಆಗಿದೆ ಕೇಳಿದ್ರೆ ಸ್ಪೇಷಿಯಸ್ ಆಗಿದೆ. ಇಲ್ಲಿ ಯಾರೆಲ್ಲ ಕೂರ್ಬೋದು ಅಂತ ಕೇಳಿದ್ರೆ ತುಂಬ ವಯಸ್ಸಾಗಿರೋರೆಲ್ಲ ಇಲ್ಲಿ ಕೂರೋಕ್ಕಾಗಲ್ಲ, ನಮ್ಮಂಥ ಯುವಕರು ಅವರೆಲ್ಲ ಕೂರ್ಬೋದು. ಯಾಕೆಂದರೆ ನಮಗೆ ಈ ಒಂದು ರೂಮ್ ಸ್ವಲ್ಪ ಕಮ್ಮಿ ಇದೆ, ಕಾಲು ಸ್ವಲ್ಪ ಮಂಡಿ ಒಂದು ಸ್ವಲ್ಪ ಮೇಲಕ್ಕೆ ಬರುತ್ತೆ. ಹಾಗಂತ ಕಂಫರ್ಟ್ ಇಲ್ವಾ ಕೇಳಿದ್ರೆ ಕಂಫರ್ಟ್ ಇದೆ ನನಗೆ. ಇದು ಬೇಕಾದರೆ ಸ್ಲೈಡ್ ಮಾಡ್ಬೋದು, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಇಡ್ಬೋದು. ಆ್ಯಕ್ಚುಲಿ ಎಕ್ಸ್ಟ್ರೀಮ್ ಹಿಂದಕ್ಕೆ ಇಟ್ಟಿದ್ದಾರೆ ಇದು, ಇದನ್ನು ಸ್ವಲ್ಪ ಮುಂದಕ್ಕೆ ಇಟ್ಟರೆ, ಮುಂದಕ್ಕೆ ಸ್ಲೈಡ್ ಮಾಡಿದ್ರೆ ನಮಗಿಲ್ಲಿ ಸ್ಪೇಸ್ ಸಿಗುತ್ತೆ. ಇಲ್ಲಿಂದ ಒಂದು ಒಳ್ಳೆ ವ್ಯೂ ಕೂಡ ಸಿಗುತ್ತೆ. ಯಾಕೆ ಹೇಳಿ, ಇಲ್ಲೊಂದು ಪ್ಯಾನೋರಾಮಿಕ್ ಸನ್ರೂಫ್ ಇದೆಯಲ್ಲ, ಸೊ ಹಾಗೆ ಒಳ್ಳೊಂದು ಅಲ್ಲಿ ವ್ಯೂ ಕೊಡುತ್ತೆ ನಮಗೆ. ಇಲ್ಲೊಂದು ಗ್ಲಾಸ್ ಎಲ್ಲ ಕೊಟ್ಟಿದ್ದಾರೆ. ಎಲ್ಲೂ ಕೂಡ ನಮಗೆ ಆ ಒಂದು ಕಂಜೆಸ್ಟ್ ಆಗಿರೋ ಫೀಲ್ ನಮ್ಗೆ ಆಗಲ್ಲ. ಹಿಂದೆ ಕೂತೋರಿಗೆ ಆಕ್ಸೆಸ್ ಮಾಡೋಕ್ಕೆ ಅಂತಲೇ ನಮಗೆ ಇಲ್ಲೊಂದು ACಯ ಬಟನ್ ಇಟ್ಟಿದ್ದಾರೆ, AC vents ನಮಗೆ ಇಟ್ಟಿದ್ದಾರೆ. ಇಲ್ಲೊಂದು ಕಪ್ ಹೋಲ್ಡರ್ ಇದೆ, ಇಲ್ಲಿ 12 ವಾಲ್ಟ್ನ ಒಂದು ಸಾಕೆಟ್ ಕೂಡ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ. ಇಲ್ಲೊಂದು 3 ಸ್ಪೀಕರ್ಸ್ ಬರುತ್ತೆ ನಮಗೆ ಇದರಲ್ಲಿ. ಇದಿಷ್ಟು ನಮಗೆ ಹಿಂದ್ಗಡೆ ಕೂರುವಂಥ ಫೀಲ್. ನಾನು ಹೇಳಿದ್ರೆ ನನ್ನಂಥವ್ರು ಆರಾಮಾಗಿ ಕೂತ್ಕೊಂಡು ಒಂದು ಲಾಂಗ್ ಜರ್ನಿ ಎಲ್ಲ ಹೋಗ್ಬೋದು. ಬಟ್ ಅವಾಗ ಅವಾಗ ಒಂದು ಸ್ವಲ್ಪ ಬ್ರೇಕ್ ತಗೋಬೇಕಾಗುತ್ತೆ. ನಾನಿದ್ದೀನಿ ಈ ಒಂದು ಕಾರ್ನ ಸೆಕೆಂಡ್ ರೋ ಸೀಟಲ್ಲಿ. ಆ್ಯಂಡ್ ನಾನು ಆವಾಗಲೇ ಹೇಳಿದ್ನಲ್ಲ, ತುಂಬ ಎಕ್ಸ್ಟ್ರೀಮ್ ಆಗಿ ಹಿಂದಕ್ಕೆ ಹಾಕಿದ್ದೀವಿ. ಸೊ ಇದನ್ನ ಜಸ್ಟ್ ಸ್ಲೈಡ್ ಮಾಡಿ, ನಂಗೆ ಇಷ್ಟೊಂದು ಸ್ಪೇಸ್ ಬೇಡ, ನಂಗೆ ಇಷ್ಟೊಂದು ಸ್ಪೇಸ್ ಬೇಕಾಗಿಲ್ಲ, ಸ್ವಲ್ಪ ಇದನ್ನ ಮುಂದಕ್ಕೆ ಹಾಕೋಣ. ಇದಿಷ್ಟು ಮುಂದಕ್ಕೆ ಹಾಕಿದಾಗ ಏನಾಗುತ್ತೆ ಅಂದರೆ ಹಿಂದ್ಗಡೆ ಇರೋರಿಗೆ ಆ ಒಂದು ಸ್ಪೇಸ್ ಸಿಗುತ್ತೆ. ಸೊ ಈಗ ಇದನ್ನ ಹಿಂದಕ್ಕೆ ಹಾಕಿ ಹೇಳ್ತೀನಿ. ಸೊ ಆ್ಯಕ್ಚುಲಿ ಆ್ಯಂಪಲ್ ಆಗಿರುವಂಥ ಒಂದು ಲೆಗ್ ರೂಮ್ ನಮಗಿದೆ, ಹೆಡ್ ರೂಮ್ ಇದೆ ನಮಗೆ, ಶೋಲ್ಡರ್ ರೂಮ್ ಕೂಡ ಇದೆ ನಮಗೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲೊಂದು ಆರ್ಮ್ ರೆಸ್ಟ್ ಇದೆ, ಇಲ್ಲಿ ನೋಡ್ಬೋದು, ಇದನ್ನ ಫೋಲ್ಡ್ ಮಾಡ್ಬೋದು. 3 ಅಡ್ಜಸ್ಟೇಬಲ್ ಹೆಡ್ ರೆಸ್ಟ್ ಕೂಡ ನಮಗೆ ಬರುತ್ತೆ. ಇಲ್ಲೂ ಅಷ್ಟೇ ನಮಗೆ ಇದನ್ನ ಅಡ್ಜಸ್ಟ್ ಮಾಡ್ಬೋದು. ಇದನ್ನ ಕ್ಲೋಸ್ ಮಾಡೋಣ. ಇದರಲ್ಲಿ ಮೇಯ್ನ್ ಆಗಿರುವಂಥ ವಿಷಯ ಏನಂದರೆ ಈ ಒಂದು ಬಟನ್, ಇಲ್ಲಿ ನಮಗೆ ವೆಂಟಿಲೇಟೆಡ್ ಸೀಟ್ಸ್ ಇದೆ ಇದರಲ್ಲಿ. ಸೊ ಹಿಂದ್ಗಡೆನೂ ಕೂಡ ನಮಗೆ ವೆಂಟಿಲೇಟೆಡ್ ಸೀಟ್ಸ್ ಬರ್ತಾ ಇದೆ. ಇಷ್ಟು ದಿನ ಏನು ಅಂದರೆ ಮುಂದ್ಗಡೆ ಕೂತರಿಗೆ ಮಾತ್ರ ಆ ಒಂದು ಫೀಚರ್ ಸಿಗ್ತಾ ಇತ್ತು. ಇದರಲ್ಲಿ ನಮಗೆ ವೆಂಟಿಲೇಟೆಡ್ ಸೀಟ್ಸ್ ಹಿಂದೆ ಸಿಗೋದ್ರಿಂದ ಈ ಒಂದು ಸಣ್ಣ ಸಣ್ಣ ಹೋಲ್ಸ್ ಇಂದ ನಮಗೆ ಗಾಳಿ ಬರುತ್ತೆ. ನಮ್ಮ ನಮ್ಮ ಎಕ್ಸ್ಪೀರಿಯನ್ಸ್ ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದು ಇದರ ಮೇನ್ ಆಗಿರುತ್ತೆ ವಿಷಯ. ಇನ್ನು ಆ್ಯಕ್ಚುಲಿ ಇದರಲ್ಲಿ ಜಸ್ಟ್ ಇಟ್ಟಿಲ್ಲ, ಬಟ್ ಯೂಶ್ವಲಿ ಏನಂದರೆ ನಮಗೆ ಆಕ್ಸೆಸರಿಯಾಗಿ ಆ್ಯಡ್ ಮಾಡ್ಕೊಬೋದು. ಇಲ್ಲೊಂದು ಸ್ಟ್ಯಾಂಡ್ ಥರ ಬರುತ್ತೆ, ಅದರಲ್ಲಿ ನಮಗೆ ಬ್ರಿಂಗ್ your own device ಅಂತ ಹೇಳ್ತಾರೆ. ನಮ್ಮ ಒಂದು ಡಿವೈಸ್ನ ತಗೊಬಂದು ಇಲ್ಲಿ ಇಟ್ಕೊಂಡು ನಾವು ಟ್ಯಾಬ್, ಫೋನ್ ಏನು ಬೇಕಾದ್ರೆ ಇಟ್ಕೊಂಡು ನಮ್ಗೆ ಬೇಕಾಗಿರೋಂಥ ಸ್ಕ್ರೀನ್ ಆಗಿ ಅದನ್ನ ಯೂಸ್ ಮಾಡ್ಕೊಬೋದು. ನೆಕ್ಸ್ಟ್ ನಮಗೆ ಇದ್ರಲ್ಲಿ ಏನು ಸಿಗುತ್ತೆ ಅಂದರೆ ಇಲ್ಲಿ AC vent ಸಿಗ್ತಾ ಇದೆ. ಇಲ್ಲಿ ನಮಗೆ ವೈರ್ಲೆಸ್ charging ನಮಗೆ ಇದರಲ್ಲಿ ಇಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅದು ಬಿಟ್ಟು ಮೇಯ್ನ್ ಆಗಿರುವಂಥ ವಿಷಯ ಏನು ಅಂದರೆ ಈ ಒಂದು ಬಾಸ್ ಮೋಡ್. ಸೊ ನಮಗೆ ತುಂಬ ಜನ ಮುಂದೆ ಕೂರೋದಕ್ಕಿಂತ ಹಿಂದೆ ಕೂರೋದಕ್ಕೆ ಪ್ರಿಫರ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ಏನಂದರೆ ನಮಗೆ ಇವ್ರಿಗೆ ಲೆಗ್ ರೂಮ್ ಇನ್ನೂ ಕೂಡ ಸಾಕಾಗಿಲ್ಲ ಅಂದರೆ ಇಲ್ಲೊಂದು ಬಟನ್ ಇದೆ, ಇದನ್ನ ಪ್ರೆಸ್ ಮಾಡಿದ್ರೆ ಈ ರೀತಿ ಇದಾಗುತ್ತೆ. ಆ್ಯಂಡ್ ಇದನ್ನ ಪ್ರೆಸ್ ಮಾಡಿದ್ರೆ ಮುಂದಕ್ಕೆ ಹೋಗುತ್ತೆ. ಸೊ ಇದಿಷ್ಟು ನಮಗೆ ಬಾಸ್ ಮೋಡ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಆ್ಯಕ್ಚುಲಿ ತುಂಬ ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಕಾರಲ್ಲಿ ಸಿಗೋದು. ಬನ್ನಿ ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಏನೇನಿದೆ ಅಂತ ನೋಡೋಣ. ಓಕೆ, ನಾನು ಬರ್ತಾ ಇದ್ದೀನಿ ಈ ಒಂದು ಕಾರ್ನ ಒಳಗಡೆ ಡ್ರೈವರ್ ಸೀಟಿಗೆ. ಸೊ ಡ್ರೈವರ್ ಸೀಟಿಗೆ ಬಂದಾಗ ಇಂಟೀರಿಯರ್ ಮಾತ್ರ ಮಾತೇ ಆಡಂಗಿಲ್ಲ, ಸಿಕ್ಕಾಪಟ್ಟೆ ಫೀಚರ್ಸ್ನೆಲ್ಲ ಕೊಟ್ಟಿದ್ದಾರೆ ನಮಗೆ. ಈ ಒಂದು ಸ್ಟೀರಿಂಗ್ ಆಗಿರ್ಬೋದು, ಅಥವಾ ನಮಗೆ ಮೇಯ್ನಾಗಿ ಸಿಗುವಂಥದ್ದು ಈ ಒಂದು 3 ಸ್ಕ್ರೀನ್, 12.3 ಇಂಚಿನ 3 ಸ್ಕ್ರೀನ್ ಸಿಗ್ತಾ ಇದೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಅದೇ ರೀತಿ ನಮಗೆ ಪ್ಯಾಸೆಂಜರ್ ಸ್ಕ್ರೀನ್. ಸೊ ಇಲ್ಲಿ ನಮಗೆ ಏನಾಗುತ್ತೆ ಅಂದರೆ ನಿಮಗೆ ಏನಾದ್ರು ನ್ಯೂಸ್ ನೋಡಬೇಕಾ, ಇಲ್ಲೊಂದು ಆ್ಯಪ್ ಇದೆ. ಸೊ TV9 Kannada ಅಂತ ನ್ಯೂಸ್ನ ಆ ಒಂದು ಆ್ಯಪ್ನ ಟ್ಯಾಪ್ ಮಾಡಿದ್ದೀನಿ, ಇಲ್ಲಿ ನೋಡಿ ನೀವು.
ಪರಿಹಾರ ಆಗುವ ಹಾಗೆ ಹೈಕಮಾಂಡ್ ಕಾಳಜಿ ವಹಿಸಿ ನೋಡ್ಕೊಳ್ಬೇಕಾಗುತ್ತೆ.
ಸೊ ನಾವು ಈ ರೀತಿಯಾಗೂ ಕೂಡ ನಾವು ನ್ಯೂಸ್ ನೋಡ್ಬೋದು, ಗೇಮ್ ನೋಡ್ಬೋದು, ಅಥವಾ ನಮಗೆ ಬೇಕಾಗಿರುವಂಥ ವೀಡಿಯೋಸ್ ನೋಡ್ಬೋದು. ಅಲ್ಲಿ ಯಾವುದೇ ರೀತಿಯಂಥ ಡಿಸ್ಟ್ರಾಕ್ಷನ್ ನಮಗೆ ಆಗಲ್ಲ, ಡ್ರೈವರಿಗೆ ಆಗಲ್ಲ. ಅದು ಇದರ ಮೇನ್ ಆಗಿರುವಂಥ ಹೈಲೈಟ್. ಸ್ಟೀರಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದೊಂದು ಫ್ಲಾಟ್ ಬಾಟಮ್ ಸ್ಟೀರಿಂಗ್ ಇಲ್ಲಿ ನಮಗೆ ಸಿಗ್ತಾ ಇದೆ. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ, ಈ ಒಂದು ಲೋಗೋ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ರೀಜನ್ ಆ ಒಂದು ಬ್ರೇಕಿಂಗ್ನ ಬಟನ್ಸ್ ಎಲ್ಲ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನಮಗೆ ಈ ಒಂದು ಕಾರಲ್ಲಿ 4 ಮೋಡ್ ಸಿಗ್ತಾ ಇದೆ. ಆ್ಯಂಡ್ ಇದಿಷ್ಟು ನನಗೆ ತುಂಬ ಇಷ್ಟ ಆಗಿರುವಂಥ ವಿಷಯ. ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ 16 ಸ್ಪೀಕರ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಹರ್ಮನ್ ಕಾರ್ಡನ್ನು 16 ಸ್ಪೀಕರ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಡ್ರೈವರ್ನ ಸೀಟ್ ನಮಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡ್ಬೋದು, ಕೋ ಪ್ಯಾಸೆಂಜರ್ ಸೀಟ್ನ ಕೂಡ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡ್ಬೋದು. ಈ ಒಂದು ಬಟನ್ ಏನಿದೆ ಇದನ್ನು ಜಸ್ಟ್ ನಾವು ಹಿಂದಕ್ಕೆ ಮಾಡಿದ್ರೆ ಸಾಕು, ಹಿಂದೆ ಮುಂದಕ್ಕೆ ಇದನ್ನು ಸ್ಲೈಡ್ ಆಗುತ್ತೆ. ಸೊ ಬೇಕಾದಂಥ ರೀತಿಯಲ್ಲಿ ಅದನ್ನ ಸೆಟ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಯೂಶ್ವಲ್ ನಿಮಗೆ ಗೊತ್ತೇ ಇದೆ, ಮಹೀಂದ್ರದ ಎಲ್ಲ ಕಾರ್ಗಳು ತುಂಬ ಸೇಫ್ ಆಗಿರುವಂಥ ಕಾರ್ಗಳು. ಅದರಲ್ಲೂ ಕೂಡ ಇಷ್ಟು ಚೆನ್ನಾಗಿರುವಂತಹ ಒಂದು ಇದೆಲ್ಲ ಕೊಡುವಾಗ ಅದನ್ನ ಸಖತ್ತಾಗಿ ಸೇಫ್ ಆಗಿ ಮಾಡ್ತಾರೆ. ಸೊ ಫೀಚರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಲೆವೆಲ್ 2+ ADAS ಇದೆ ನಮಗೆ ಇದರಲ್ಲಿ. ಲೆವೆಲ್ 2 ADAS ನಾವು ಕೇಳಿದ್ದೀವಿ, ಲೆವೆಲ್ 2+ ಇದೆ. ಅದೆಲ್ಲ ಮಾತಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದಷ್ಟು ಬಟನ್ ಸಿಗ್ತಾ ಇದೆ, AC vent ಸಿಗ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ನಮಗೆ ಸಾಫ್ಟ್ ಟಚ್ ಇದೆ ನಮಗೆ. ಆ್ಯಂಡ್ ಸ್ಟೋರೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇಲ್ಲಿ 2 ಫೋನ್ ಇಟ್ಟು 2 ವೈರ್ಲೆಸ್ ಚಾರ್ಜರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಪ್ಲಸ್ ನಮಗೆ ಈ ಒಂದು ಸಾಕೆಟ್ ಕೂಡ ಸಿಗ್ತಾ ಇದೆ. ಆ್ಯಂಡ್ ಇದರಲ್ಲಿ ಆ್ಯಕ್ಚುಲಿ ಈ ಒಂದು ಸ್ಕ್ರೀನ್ ಏನಿದೆ ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿ ವರ್ಕ್ ಆಗುತ್ತೆ. ನಾವು ಏನು ನೋಡೋದು ಕೂಡ ಫೆದರ್ ಟಚ್ ಆಗಿರುವಂಥ ರೀತಿಯಲ್ಲಿ ನಮಗೆ ಇದು ಕಾಣಿಸುತ್ತೆ. ಯಾಕೆಂದರೆ ಇದರಲ್ಲಿ ಮೇಯ್ನ್ ಆಗಿ ಆಪ್ರೇಟ್ ಆಗಿರುವಂಥ ಸಿಸ್ಟಮ್ ಯಾವುದು ಅಂದರೆ ಮಾಯಾ ಅಂತ, ಮಹೇಂದ್ರದವ್ರದ್ದು ಮಹೇಂದ್ರ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತ ಏನು ಹೇಳ್ತೀವಿ, ಆ ಒಂದು ಟೆಕ್ನಾಲಜಿನ ಅವ್ರು ಇದರಲ್ಲಿ ಯೂಸ್ ಮಾಡಿದ್ದಾರೆ. ಅದು ಆ್ಯಕ್ಚುಲಿ ಇದರಲ್ಲಿ ತುಂಬ ನೀಟಾಗಿ ವರ್ಕ್ ಆಗ್ತಾದೆ, ಎಲ್ಲೂ ಕೂಡ ಲ್ಯಾಗ್ ಆಗಿ ಏನು ಕೂಡ ಅನಿಸ್ತಾ ಇಲ್ಲ. ಸೀಟ್ ಬಗ್ಗೆ ಮಾತಾಡಬೇಕಾದ್ರೆ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ, ಕುಷನ್ಡ್ ಆಗಿದೆ, ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಇದೆ ನಮಗೆ. ಆ್ಯಂಡ್ ಸ್ಲೈಡಬಲ್, ಸ್ಲೈಡ್ ಮಾಡ್ಬೋದು ಅಂತ ಆರ್ಮ್ ರೆಸ್ಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸ್ಟೋರೇಜ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಟೋಟಲಿ ಹೇಳಬೇಕು ಅಂದರೆ ಒಂದು ಲಕ್ಸುರಿ ಆಗಿರುವಂತಹ ಒಂದು ಕಾರಲ್ಲಿ ಕೂತು ಓಡಿಸುವಂತಹ ಒಂದು ಫೀಲ್ ನಮಗೆ ಈ ಒಂದು ಕಾರೊಳಗೆ ಬಂದಾಗ ಆಗುತ್ತೆ. ಅದು ಬಿಟ್ಟು ನಮಗೆ ಸನ್ ರೂಫ್ನ ಓಪನ್ ಕ್ಲೋಸ್ ಮಾಡೋದಕ್ಕೆಲ್ಲ ನಮಗೆ ಇಲ್ಲಿ ಬಟನ್ಗಳಿದ್ದಾವೆ. ಇಲ್ಲೊಂದು ಸನ್ ಬ್ಲೈಂಡರ್ ನಮಗೆ ಇಲ್ಲಿದೆ. ಆ್ಯಂಡ್ ಇದ್ರಲ್ಲಿ ನಮಗೆ ವ್ಯಾನಿಟಿ ಮಿರರ್ ಕೂಡ ಸಿಗುತ್ತೆ ವಿತ್ ಲೈಟ್. ಇದಿಷ್ಟು ನಮಗೆ ಇದ್ರಲ್ಲಿ ಸಿಗುವಂಥ ಮೇಯ್ನ್ ಆಗಿರುವಂಥ ಅಮ್ಯುನಿಟೀಸ್ ಅಂತ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ನಮಗೆ 360 ಡಿಗ್ರಿ ಕ್ಯಾಮ್ರಾ ಬರ್ತಾ ಇದೆ. ಅದು ಅಲ್ಲದೆ ನಮಗೆ 540 ಡಿಗ್ರಿ ಕ್ಯಾಮ್ರಾ ಕೂಡ ನಮಗೆ ಇದ್ರಲ್ಲಿ ಬರುತ್ತೆ. ಇದೇನಪ್ಪ ಹೊಸ ಅಂತ ಕೇಳಿದ್ರೆ ನಮಗೆ 360 ಡಿಗ್ರಿ ಕ್ಯಾಮ್ರಾ ಏನಿದೆ ಅದು ಆ್ಯಕ್ಚುಲಿ ನಮ್ಮ ಫೋನಲ್ಲಿ ನಾವು ಇದನ್ನು ಆಕ್ಸೆಸ್ ಮಾಡ್ಕೊಬೋದು. ಒಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನಮಗೆ ಫೋನ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಮ್ಮ ಕಾರ್ ಎಲ್ಲಿದೆಯೋ ಅಲ್ಲಿ ನಮಗೆ ಅದು ಆ್ಯಕ್ಚುಲಿ CCTV camera ಆಗಿ ವರ್ಕ್ ಆಗುತ್ತೆ. ಸೊ ಅಲ್ಲಿ ನಾವು ಬೇಕಾದರೆ ಕಮ್ಯಾಂಡ್ ಕೊಡ್ಬೋದು, ವಾಯ್ಸಲ್ಲಿ ನಾವು ಅಲ್ಲಿಂದನೇ ಹೇಳ್ಬೋದು, ಯಾರಾದರೂ ಕಾರ್ ಹತ್ರ ಇದ್ದರೆ ಕಾರಿಂದ ದೂರ ಹೋಗಿ ಅಂತ ಬೇಕಾದ್ರೆ ಹೇಳ್ಬೋದು. ಅದು ನಮಗೆ ಅಲ್ಲಿ ಆ್ಯಕ್ಚುಲಿ ಇಲ್ಲಿ ಕೂಡ ಬರುತ್ತೆ. ಅದು ಬಿಟ್ಟು ನಮಗೆ ಪಾರ್ಕ್, ಸೆಲ್ಫ್ ಪಾರ್ಕಿಂಗ್ ಎಲ್ಲನೂ ಕೂಡ ನಮಗೆ ಇದ್ರಲ್ಲಿ ಬರುತ್ತೆ. ಸೊ ಫೀಚರ್ಸ್ ವೈಸ್ ಹೇಳೋದಾದ್ರೆ ನಮ್ಗೆ ಹೇಳ್ತಾ ಹೋದರೆ ಹೇಳ್ತಾನೇ ಹೋಗಬೇಕಾಗತ್ತೆ. ಹಾಗಾಗಿ ಇದಿಷ್ಟು ಮೇಯ್ನ್ ಆಗಿ ನೀವು ತಿಳ್ಕೊಳ್ಳೇಬೇಕಾದಂಥ ವಿಷಯಗಳು. ಒಂದು ಆಟೋ ಪಾರ್ಕಿಂಗ್ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ಅದು ಬಿಟ್ಟು ನಮಗೆ ADAS level 2+ ಇದೆ ನಮಗೆ ಇದರಲ್ಲಿ. ಅದು ಬಿಟ್ಟು ನಮಗೆ ಇದರಲ್ಲಿ ಸಖತ್ತಾಗಿರುವಂಥ ಸೀನ್ಸ್ ಆಗಿರ್ಬೋದು. ಆ್ಯಂಡ್ ಈ ಒಂದು ಬಟನ್ ಇದೆ, ಇದು ಆ್ಯಕ್ಚುಲಿ ಬೂಸ್ಟ್ ಮೋಡ್ ಥರ ನಾವು ಹೋಗ್ತಾ ಇರುವಾಗ ಪವರ್ಫುಲ್ ಆಗಿರುತ್ತೆ. ಇದನ್ನ ಪ್ರೆಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಪುಷ್ ನಮಗೆ ಈ ಒಂದು ಕಾರ್ ಕೊಡುತ್ತೆ. ಹರ್ಮನ್ ಕಾರ್ಡನ್ ಆಡಿಯೋ ಬಗ್ಗೆ ಮಾತಾಡಲೇಬೇಕು. ಡಾಲ್ಬಿ ಅಟ್ಮಾಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಹರ್ಮನ್ ಕಾರ್ಡನ್ನ ಸ್ಪೀಕರ್ನ ಒಂದು ಕ್ವಾಲಿಟಿ ಅಂತೂ ಬೇರೆ ಲೆವೆಲ್ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗ್ತಿರುವಂಥ ಮೇನ್ ಆಗಿರೋ ವಿಷಯ. ಇನ್ನು ಈ ಒಂದು ಕಾರ್ನ ಓಡಿಸಿ ಹೇಗಿದೆ ಅಂತ ನೋಡೋಣ. ನಾವಿದ್ದೀವಿ Mahindra XEV 9S ನ ಒಳಗಡೆ. ಆ್ಯಂಡ್ ಇವಾಗ ಇದು ಓಡ್ಸೋಕೆ ಹೇಗಿದೆ ಅಂತ ಹೇಳ್ತೀನಿ ನಿಮಗೆ. ಸೊ ಮೊದಲಿಗೆ ನಾವು ಓಡಿಸಿರೋದು ಪ್ಯಾಕ್ 3 ಎಬೋವ್ ಅನ್ನೋಂಥ ಒಂದು ವೇರಿಯಂಟು. ಸೊ ಇದರ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 500+ ರೇಂಜ್ ಕೊಡ್ತಾರೆ. ಅವ್ರು ಹೇಳ್ತಾರೆ 680 ಸಮಥಿಂಗ್ ರೇಂಜ್ ಹೇಳ್ತಾರೆ. ಬಟ್ ರಿಯಲ್ ವರ್ಲ್ಡಲ್ಲಿ ನಮಗೆ 500 ಸಿಕ್ಕಿರುವಂತಹ ಉದಾಹರಣೆಗಳು ತುಂಬ ಇದೆ. ಸೊ ಬ್ಯಾಟ್ರಿ ಆಪ್ಷನ್ಸ್ ನಾನು ಅವಾಗಲೇ ಹೇಳಿದ್ದು, ನಮಗೆ 59 ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ, 70 ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ, ಅದೇ ರೀತಿ ನಮಗೆ 79 ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ ಬರುತ್ತೆ. 4 ವೇರಿಯಂಟ್ ಇದೆ, pack 1 and above, pack 2 and above, pack 3, pack 3 and above. ಆದಷ್ಟು ನಮಗೆ ಇದರಲ್ಲಿ ಸಿಗುವಂಥದ್ದು ರೇಂಜ್ ನಾನು ಹೇಳಿದ್ದೀನಿ. charging ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 180 ಕಿಲೋವ್ಯಾಟ್ ಅನ್ನೋ ಒಂದು ಆ ಒಂದು charging ಸ್ಟೇಷನ್ ಅಲ್ಲಿ ನಮಗೆ ಸಿಕ್ಕಿದ್ರೆ 0 to 80% ನಮಗೆ ಬರೀ 20 ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ. ಜಸ್ಟ್ ಯೋಚನೆ ಮಾಡಿ, ನೀವೆಲ್ಲರೂ ಒಂದ್ ಕಡೆ ಹೋಗ್ತೀರಿ, ಅಲ್ಲಿ ನೀವು ಹೋಗೋ ಒಂದು ಕಾಫಿಗೆ ಅಂತ ಒಂದು 20 ನಿಮಿಷ ತಗೋತೀರಿ, ಏನೋ ಒಂದು ಆಕ್ಟಿವಿಟೀಸಿಗೆ ಅಂತ ಒಂದು ಬ್ರೇಕ್ ತಗೊಳ್ತೀರಿ, ಅವಾಗ ಒಂದು 20 ನಿಮಿಷ ಹಂಗೆ ಆಗ್ಬಿಡುತ್ತೆ. ಅಲ್ಲಿ ನೀವು ಇದನ್ನ ಚಾರ್ಜ್ ಹಾಕಿದ್ರೆ ನಿಮಗೆ ಏನು ಹೇಳಿ ಆರಾಮಾಗಿ ಚಾರ್ಜ್ ಆಗುತ್ತೆ, ಮತ್ತೆ ನೀವು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ಇದ್ರಲ್ಲಿ ಯೂಸ್ ಮಾಡಿರುವಂಥ ಬ್ಯಾಟ್ರಿ ನಮಗೆ LFP battery ಅಂತ ಹೇಳ್ತಾರೆ. ತುಂಬ ಎಫಿಷಿಯೆಂಟ್ ಆಗಿರುವಂಥ ಬ್ಯಾಟ್ರಿ ನಾವು ಬೇರೆದಕ್ಕೆಲ್ಲ ಕಂಪೇರ್ ಮಾಡಿದ್ರೆ. ಇನ್ನು ಇದರಲ್ಲಿ ಆ್ಯಕ್ಚುಲಿ ಹೇಳಬೇಕಂತ ವಿಷಯ ಏನು ಅಂದರೆ ಈ ಒಂದು ಗಾಡಿಯ ಹ್ಯಾಂಡ್ಲಿಂಗ್ ಅಂತೂ ನಮಗೆ ಗಾಡಿ ನೋಡೋಕೆ ತುಂಬ ದೊಡ್ಡದು ಅಂತ ಅನ್ಸುತ್ತೆ. ಬಟ್ ಆ್ಯಕ್ಚುಲಿ ಗಾಡಿ ತುಂಬ ದೊಡ್ಡ ದೊಡ್ಡ ತುಂಬ ಅಲ್ಲ, ಒಂದು ದೊಡ್ಡದಿದೆ. 7 ಸೀಟರ್ ಕಾರ್ ಇದು ನಮಗೆ. ಸೊ ಸ್ಪೇಷಿಯಸ್ ಎಷ್ಟಿದೆ ಅಂತ ಕೇಳಿದ್ರೆ ಮೂರನೇ ಸೀಟಲ್ಲಿ ಒಂದು ಸ್ವಲ್ಪ ನಾವೇನೋ ಕಾಂಪ್ರಮೈಸ್ ಮಾಡಬೇಕಷ್ಟೇ ಬಿಟ್ಟರೆ ಅದು ಕೂಡ ಏನು ಅಂತ ಏನಲ್ಲ, ತುಂಬ ಯೂತ್ಸ್ ಎಲ್ಲ ಆದರೆ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಬಟ್ ಸ್ವಲ್ಪ ಏಜ್ ಆದವರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ನಮಗೆ ಅಂತಹ ಒಂದು ಪ್ರಾಬ್ಲಮ್ ಇದ್ರಲ್ಲಿ ಆಗೋದು. ತುಂಬ ಸ್ಪೇಷಿಯಸ್ ಆಗಿರುವಂತಹ ಒಂದು ಕಾರು ಅಂತ ನಮಗೆ ಈ ಒಂದು ಗಾಡಿ ಓಡಿಸುವಾಗಲೇ ಗೊತ್ತಾಗುತ್ತೆ. ಇದರಲ್ಲಿ ಹೇಳಲೇಬೇಕಂತ ವಿಷಯ ಏನು ಅಂದರೆ ಸೇಫ್ಟಿ ಫೀಚರ್ಸ್ ನಮಗೆ ತುಂಬ ಕೊಟ್ಟಿದ್ದಾರೆ. ಇಲ್ಲಿ ತನಕ ಎಲ್ಲರೂ ಲೆವೆಲ್ 2 ಅಡ್ಯಾಸ್ ಕೇಳಿರ್ತೀರಿ, ಬಟ್ ಲೆವೆಲ್ 2+ ಅಡ್ಯಾಸ್ ಅಂತ ಇರೋದು ಇದೇ ಮೊದಲನೇ ಬಾರಿಗೆ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ, ಈ ಒಂದು ರೇಂಜಲ್ಲಿ, ಈ ಒಂದು ಸೆಗ್ಮೆಂಟಲ್ಲಿ. ಹಾಗಾಗಿ ಏನು ಹೇಳ್ಬೋದು, ಒಂದು ಒಳ್ಳೆಯ ಈ ಒಂದು ಪ್ರೈಸಿಗೆ ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಸೊ ಈ ಒಂದು ಕಾರಲ್ಲಿ ಹೇಳಲೇಬೇಕಂತ ವಿಷಯ ಏನು ಅಂದರೆ ಸಸ್ಪೆನ್ಷನ್. ನಮಗೆ ಫ್ರಂಟಲ್ಲಿ ಸೆಮಿ ಆಕ್ಟಿವ್ ಸಸ್ಪೆನ್ಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಅದರಲ್ಲಿ ನಮಗೆ ಇಂಟೆಲಿಜೆಂಟ್ ಸೆಮಿ ಆಕ್ಟಿವ್ ಡ್ಯಾಂಪರ್ಸ್ ಕೂಡ ಇದೆ. ನಮಗೆ ನಾವೇನಾದರೂ ಒಂದು ಪಾಟ್ ಹೋಲ್ಸ್ ಅಲ್ಲಿ ಏನಾದರೂ ಸಿಕ್ಕಿದ್ರೆ, ಇಲ್ಲಾಂದ್ರೆ ಹೋಗುವಾಗ ಒಂದು ಹೊಂಡೆ ಗುಂಡಿ ತಾಗಿದ್ರೆ ಬರೀ 15 ಮಿಲಿ ಸೆಕೆಂಡ್ಸ್ ಅಲ್ಲಿ, ಬರೀ 15 ಮಿಲಿ ಸೆಕೆಂಡ್ಸ್ ಅಲ್ಲಿ ನಮಗೆ ಅದು ಆಕ್ಚುಲಿ ಆಕ್ಟಿವ್ ಆಗಿ ನಮಗೆ ಆ ಒಂದು ಡ್ಯಾಂಪಿಂಗ್ ಸ್ವಲ್ಪ ಕಮ್ಮಿ ಮಾಡುತ್ತೆ. ಸೊ ಅದು ಆಕ್ಚುಲಿ ಇದರಲ್ಲಿ ಇರುವಂಥ ಮೇನ್ ಆಗಿರುವಂಥ ವಿಷಯ. ರಿಯರಲ್ಲಿ ನಮಗೆ ರಿಯರ್ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ 5 link independent suspension ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಆಕ್ಚುಲಿ ಇದರ ರೈಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಆ ಒಂದು ಓಡಿಸುವಂಥ ಫೀಲ್ ಆಗಿರ್ಬೋದು, ಅಥವಾ ನಮಗೆ ಆ ಒಂದು ಗಾಡಿ ಕೊಡುವಂಥ ರೆಸ್ಪಾನ್ಸ್ ಆಗಿರ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿದೆ. ಇದು ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ, ನಮಗೇನು ಅಂತಹ ಒಂದು ಕಮ್ಮಿ ಇರುವಂಥ ಗಾಡಿ ಅಲ್ಲ, ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ತುಂಬಾ ರಿಚ್ ಆಗಿರುವಂಥ ಗಾಡಿ. ಈ ಒಂದು ಗಾಡಿಯ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 210 ಕಿಲೋವ್ಯಾಟ್ನ ಒಂದು ಪವರ್ ಈ ಒಂದು ವೆಹಿಕಲ್ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಮಗೆ ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ 380 NM ನ ಟಾರ್ಕ್ ಕೂಡ ಈ ಒಂದು ಗಾಡಿ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಹಾಗಾಗಿ ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ಮೋಟಾರ್ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. ಅಷ್ಟು ಚೆನ್ನಾಗಿರುವಂತಹ ಪರ್ಫಾರ್ಮೆನ್ಸ್ ನಮಗೆ ಈ ಒಂದು ಗಾಡಿ ಕೊಡುತ್ತೆ. ಇನ್ನು ಇದರ ಆಕ್ಸಲರೇಷನ್ ಬಗ್ಗೆ ನೋಡೋದಾದ್ರೆ ನಮಗೆ ಈ ಒಂದು ಕಾರು 0 to 100 ಏನಿದೆ ಅದು ನಮಗೆ ಆಲ್ಮೋಸ್ಟ್ 7.7 ಸೆಕೆಂಡ್ಸ್ ಅಲ್ಲಿ ನಾವು ರೀಚ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ 8 ಸೆಕೆಂಡ್ ಒಳಗಡೆ ನಮಗೆ 0 to 100 reach ಆಗುತ್ತೆ. ಟಾಪ್ ಸ್ಪೀಡ್ ನಮಗೆ 202 ಕಿಲೋಮೀಟರ್ ಒಂದು ಟಾಪ್ ಸ್ಪೀಡ್ ಕೊಡುತ್ತೆ. ಡ್ರೈವರಿಗೆ ಬೇಕಾದಂಥ ಎಲ್ಲ ಒಂದು ಫೆಸಿಲಿಟಿನೂ ಕೂಡ ನಮಗೆ ಇದರಲ್ಲಿ ಇದೆ ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಅಡಾಸ್ ಆಗಿರ್ಬೋದು, ಅದ್ರಲ್ಲಿ ಬರುವಂಥ ಫೀಚರ್ಸ್ ಆಗಿರ್ಬೋದು, ಆಮೇಲೆ ಆಟೋ ಪಾರ್ಕಿಂಗ್ ನಮಗೆ ಇದ್ರಲ್ಲಿ ಬರುತ್ತೆ. ಆ್ಯಂಡ್ ಅದೇ ರೀತಿ ನಾವು ಹೆಡ್ ಅಪ್ ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಬರ್ತಾ ಇದೆ. AR head up display ನಮಗೆ ಈ ಒಂದು ಕಾರಲ್ಲಿ ಬರುತ್ತೆ. ಸೊ ನಮಗೆ ಬೇಕಾಗಿರುವಂಥ ಎಲ್ಲ ವಿಷಯಗಳು ಕೂಡ ನಮಗೆ ಇದ್ರಲ್ಲಿ ಬರುತ್ತೆ. ಇನ್ನು ರೈಡಿಂಗ್ ಮೋಡ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ 4 ರೈಡಿಂಗ್ ಮೋಡ್ ಬರುತ್ತೆ ನಮಗೆ. ಸ್ನೋ ಆಗಿರ್ಬೋದು, ಎವ್ರಿ ಡೇ ಆಗಿರ್ಬೋದು, ಆ್ಯಂಡ್ ಸ್ಪೋರ್ಟ್ಸ್ ಆಗಿರ್ಬೋದು, ಆ ರೀತಿಯಾದಂಥ ಒಂದು ರೈಡಿಂಗ್ ಮೋಡ್ಸ್ ಅಲ್ಲಿ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಸೊ ಸ್ಟೀರಿಂಗ್ ನಮಗೆ ಅಷ್ಟೊಂದು ಲೈಟ್ ಆಗಿದೆ, ನಾವು ಯಾವ ರೀತಿ ಬೇಕಾದ್ರೂ ಅದನ್ನ ಮ್ಯಾನ್ಯುವರ್ ಮಾಡ್ಬೋದು. ಆ್ಯಂಡ್ ಓಡಿಸೋಕೆ ಆಗುವಂಥ ಖುಷಿನೂ ಕೂಡ ಅಷ್ಟೇ, ಆ ಒಂದು ಪವರ್ ನಮಗೆ ಫೀಲ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಸೂಪರ್ಸಾನಿಕ್ ಸೌಂಡ್ಸ್ ನಾವು ಒಂದು ಇದನ್ನು ಕೂಡ ಇಟ್ಟಿದ್ದಾರೆ. ನಾವು ಆ್ಯಕ್ಚುಲಿ ಇದರಲ್ಲಿ ಆರ್ಟಿಫಿಷಿಯಲ್ ಸೌಂಡ್ ಬರುತ್ತೆ, ನಾವು ಓಡಿಸುವಾಗ. ಅದು ಆ್ಯಕ್ಚುಲಿ ಏನು ಅಂದರೆ, ನಾವು ಎಕ್ಸಲೇಟ್ ಕೊಟ್ಟರೆ ಮಾತ್ರ ಒಂದು ಸೌಂಡ್ ಬರುತ್ತೆ. ಆ್ಯಕ್ಚುಲಿ ನಾವು ಯಾವಾಗ ನಾವು ಒಂದು ನಾರ್ಮಲ್ ಆಗಿರುವಂತಹ ಒಂದು ಗಾಡಿ ಏನು ಓಡಿಸ್ತೀವೋ ಆ ಒಂದು ಫೀಲೇ ನಮಗೆ ಈ ಒಂದು ವೆಹಿಕಲ್ ಓಡಿಸಿದಾಗಲೂ ಕೂಡ ಸಿಗುತ್ತೆ. ಅದು ಇದರಲ್ಲಿ ಎತ್ತಿ ಹೇಳ್ಬೇಕಂತ ವಿಷಯ. ತುಂಬ ಜನರಿಗೆ EV ತುಂಬ ಸೈಲೆಂಟ್ ಅಂತ ಹೇಳ್ತಾರೆ. EV silent ಏನಲ್ಲ, ಅದಕ್ಕೊಂದು ಸೌಂಡ್ ಇದೆ. ಬಟ್ ಈ ಒಂದು ಕಾರಲ್ಲಿ ನಮಗೆ ಬೇಕಾದರೆ ಎಕ್ಸ್ಟ್ರಾ ಒಂದು ಆರ್ಟಿಫಿಷಿಯಲ್ ಸೌಂಡ್ ಕೂಡ ಯೂಸ್ ಮಾಡ್ಕೊಬೋದು. ನಮಗೆ ಓಲಾ ಸ್ಕೂಟ್ರಲ್ಲಿ ಸಿಗುತ್ತಲ್ಲ ಆ ರೀತಿ ಅಂತದ್ದು. ನೀವು ಒಂದು ಕಾರ್ನ ಯಾರೆಲ್ಲ ತಗೋಬೇಕು ಅಂತ ಹೇಳಿದ್ರೆ, ನೀವೇನಾದರೂ ಒಂದು ದೊಡ್ಡ ಫ್ಯಾಮಿಲಿ ಆಗಿದ್ರೆ, ನಿಮಗೆ ಒಂದು 6-7 ಜನ ನೀವೆಲ್ಲ ಹೊರಗಡೆ ಹೋಗ್ತೀರಿ ಅಂತಿದ್ರೆ ನಿಮಗೆ ಖಂಡಿತ ಈ ಒಂದು ಕಾರ್ನ ತಗೋಬೋದು. ಒಂದು ಫ್ಯಾಮಿಲಿ ಕಾರ್ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಒಂದು 25-30 ಲಕ್ಷದ ಒಳಗಡೆ ನಿಮಗೆ ಒಂದೊಳ್ಳೆ ರೇಂಜ್ ಕೊಡುವಂಥ ಒಂದು ಕಾರ್ ಬೇಕು, ಆ ಒಂದು ಕಾರಲ್ಲಿ ಸಿಕ್ಕಾಪಟ್ಟೆ ಫೀಚರ್ಸ್ ಇರಬೇಕು, ನೀವೇನಾದರೂ ತುಂಬ ಟೆಕ್ ಸ್ಯಾವಿ ಆಗಿದ್ರೆ, ಅಂದರೆ ನಿಮಗೆ ಟೆಕ್ಸ್ ಎಲ್ಲ ತುಂಬ ಇಷ್ಟ, ಸ್ಕ್ರೀನ್ಸು 2-3 ಸ್ಕ್ರೀನ್ ಇರಬೇಕು, ಡಿಸ್ಪ್ಲೇ ಇರಬೇಕು, ಆ ರೀತಿಯಾದಂತಹ ತುಂಬ ಜನರಿಗೆ ಆ ರೀತಿ ಇಷ್ಟ ಇರುತ್ತೆ. ಯಾಕೆಂದರೆ ನಿಮಗೆ ಈ ಒಂದು ಕಾರಲ್ಲಿ ಆ ಒಂದು ವಿಷಯಗಳನ್ನು ಎಲ್ಲನೂ ಕೂಡ ನಿಮಗೆ ಮಹೇಂದ್ರ ಕೊಡ್ತಾ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದಿಷ್ಟು ಈ ಒಂದು ಕಾರ್ನ ಓಡ್ಸೋಕೆ ಹೇಗಿದೆ ಅಂತ. ತುಂಬ ಸ್ಮೂತ್ ಆಗಿದೆ, ಬ್ರೇಕಿಂಗ್ ತುಂಬ ಚೆನ್ನಾಗಿದೆ. ನಮಗೆ ಟರ್ನಿಂಗ್ ರೇಡಿಯಸ್ ನಮಗೆ ಬರೀ 10 ಮೀಟ್ರಲ್ಲಿ ಬರುತ್ತೆ. 10 ಮೀಟರ್ನ ಒಂದು ಟರ್ನಿಂಗ್ ಸರ್ಕಲ್ ಅಂತ ಹೇಳ್ತಾರೆ ಅವರನ್ನ, ಅದು ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಇಷ್ಟು ದೊಡ್ಡ ಗಾಡಿ ಅದನ್ನು ಕೂಡ ನಮಗೆ ಯೂಟರ್ನ್ ಎಲ್ಲ ತುಂಬ ಈಸಿಯಾಗಿ ಆರಾಮಾಗಿ ತಗೋಬೋದು. ಅದು ಈ ಒಂದು ಕಾರ್ನ ಮೇಯ್ನ್ ಆಗಿರುವಂಥ ಹೈಲೈಟ್ ಅಂತ ಹೇಳ್ಬೋದು. ನನಗೆ ಎತ್ತಿ ಹೇಳ್ಬೇಕಂತ ವಿಷಯ ಈ ಒಂದು ಹೆಡ್ ಅಪ್ ಡಿಸ್ಪ್ಲೇ ನಮಗೆ ಆ ಒಂದು ಸ್ಕ್ರೀನಲ್ಲಿ ನಂಗೆ ಕಾಣ್ತಿದೆ. ಆ ಸ್ಕ್ರೀನಲ್ಲಿ ನಮಗೆ ನೀಟಾಗಿ ಯಾವ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ, ಏನು ಎತ್ತ ಅಂತ ನಮಗೆ ಅದ್ರಲ್ಲಿ ಬರುತ್ತೆ. ರೇಂಜ್ ಎಲ್ಲನೂ ಕೂಡ ನಮಗೆ ಅದರಲ್ಲಿ ಕಾಣಿಸುತ್ತೆ. ಇದಿಷ್ಟು ಈ ಒಂದು Mahindra XEV 9e ಬಗ್ಗೆ. ಆ್ಯಂಡ್ ಇದರ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡಬೇಕು ಅಂದರೆ ನಮಗೆ ಇದರಲ್ಲಿ 4 ವೇರಿಯಂಟ್ ಬರುತ್ತೆ. Pack 1 above, pack 2 above, pack 3 and pack 3 and above ಅಂತ. ಸೊ ಅದ್ರಲ್ಲಿ ನಮಗೆ 3 ಬ್ಯಾಟ್ರಿ ಆಪ್ಷನ್ಸ್ ಟೋಟಲ್ ಆಗಿ ಬರುತ್ತೆ. ಪ್ಯಾಕ್ 1 ಎಬೋ ಅಲ್ಲಿ 59 ಕಿಲೋ ವ್ಯಾಟರ್ನ ಬ್ಯಾಟ್ರಿ ಬರುತ್ತೆ, ನಮಗೆ 79 ಕಿಲೋ ವ್ಯಾಟರ್ನ ಬ್ಯಾಟ್ರಿ ಬರುತ್ತೆ. ಪ್ಯಾಕ್ 2 ಎಬೋ ಅಲ್ಲಿ ನಮಗೆ 70 ಬರುತ್ತೆ, 79 ಬರುತ್ತೆ. 3 and 3 ಎಬೋದಲ್ಲಿ ನಮಗೆ 17 ಬರುತ್ತೆ, 79 ಕೂಡ ಬರುತ್ತೆ. ಇದಿಷ್ಟು ಒಂದು ಕಾರ್ ಬಗ್ಗೆ. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಆದರೂ ಕೂಡ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ ನಮಗೆ ಆಲ್ಮೋಸ್ಟ್ ಒಂದು 19,95,000ದಿಂದ 29,45,000 ಆ ಒಂದು ರೇಂಜಲ್ಲಿ ಕೂಡ ಬರುತ್ತೆ. ಏನಿಲ್ಲ ಅಂದ್ರೆ 30 ಲಕ್ಷದ ಒಳಗೆ ನೀವೊಂದು ಸಖತ್ತಾಗಿರುವಂಥ ಒಂದು ಕಾರ್ ನೋಡ್ತಾ ಇದ್ರೆ ಖಂಡಿತ ಈ ಒಂದು ಕಾರ್ನ ತಗೊಳ್ಬೋದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಯಾಕೆಂದ್ರೆ ಅಷ್ಟು ಚೆನ್ನಾಗಿರುವಂಥ ಫೀಚರ್ಸು, ತುಂಬ ಲಕ್ಸುರಿ ಆಗಿರುವಂಥ ಇಂಟೀರಿಯರ್ಸ್ ನಮಗೆ ಇದ್ರಲ್ಲಿ ಬರುತ್ತೆ. ಆ್ಯಂಡ್ ಲುಕ್ ನಮಗೆ ನಾನು ಆವಾಗಲೇ ಹೇಳಿದ್ನಲ್ಲ, ನಮಗೆ XEV 700 ಮತ್ತು ನಮಗೆ ಒಂದು ಕಾರ್ ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೋ ಆ ಒಂದು ರೀತಿಯಾದಂಥ ಒಂದು ಲುಕ್ ನಮಗೆ ಇದ್ರಲ್ಲಿ ಕೊಡುತ್ತೆ. ಬಟ್ ತುಂಬಾನೇ ಅಟ್ರಾಕ್ಟಿವ್ ಆಗಿದೆ, ಓಡ್ಸೋಕೆ ಒಂದು ಸಖತ್ ಮಜಾ ಇದೆ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.